ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು 12ನೇ ಶತಮಾನದಲ್ಲಿ Anubhava mantapa ದ ಮೂಲಕ ಲಿಂಗ ಆಯತ ಧರ್ಮಸ್ಥಾಪಕರು ಆಗಿರತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡಿನಿಂದ ಸರ್ವರಿಗೂ ಶರಣು. ಈಗ ಬಸವಣ್ಣನವರ ಒಂದು ವಚನ. ಹಾವ ಕಿಚ್ಚು ಮುಟ್ಟಿಹ ಶಿಶುವೆಂದು ಹೆತ್ತ ತಾಯಿ ಮಗನ ಬೆಂಬತ್ತಿ ಬರುವಂತೆ ಎನ್ನೊಡನೆ ಕಾಯ್ದು ಕೊಂಡಿಪ್ಪನಯ್ಯ ನಮ್ಮ ಕೂಡಲ ಸಂಗಮ ದೇವ. ಈ ಬಸವಣ್ಣನವರ ವಚನ ನಮ್ಮಂಥ ಸಾಮಾನ್ಯರಿಗೆ ಅರ್ಥವಾಗ್ತಾ ಇದೆ. ಈ ದೇವರು ಧರ್ಮದ ಹೆಸರ ಮೇಲೇನು ಜನರಿಂದ ದುಡ್ಡು ಕಲೆಕ್ಷನ್ ಮಾಡಿ ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡಿಕೊಂಡು ಬೇಕಾದಷ್ಟು ಖರ್ಚು ಮಾಡಿ ಜನರಿಗೆ ಏನು ಉಪದೇಶ ಕೊಡ್ತಾ ಇದ್ದಾರೆ ಅಂತ ನಮಗೆ ಒಂದೂ ಕೂಡ ಸರಿ ಅನ್ನಿಸ್ತಾ ಇಲ್ಲ. ಜನರ ಯುವಕರ ಒಂದು ಇವತ್ತು ದೇಶದ ಎಲ್ಲ ಕೆಟ್ಟ ಪರಿಸ್ಥಿತಿ ಬದಲಾವಣೆ ಆಗ್ತಕ್ಕಂಥದ್ದು Basava Kalyanada Anubhava mantapa ದ ಶರಣರ ವಚನಗಳು ಇದ್ದರೂ ಕೂಡ ಏನಂತ ಮಾಡ್ತಾ ಇದ್ದಾರೆ ಅಂದರೆ, ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರಲು ಒರೆ ಆವಿನ ಬೆನ್ನು ಹತ್ತಲೇ ಕೈಯ ಅಂದರು ಅಲ್ಲ ನಮ್ಮ ಬಸವಣ್ಣನವರು. ವಿಜಯರಾಜ ಸಹಿತ ಅವ್ರು ಕೇರ್ ಮಾಡಿಲ್ಲ. ಆದ್ದರಿಂದ ಹಾವ ಕಿಚ್ಚ ಮುಟ್ಟಿ ಶಿಶುವೆಂದು, ಈಗ ಆ ಚಿಕ್ಕ ಮಕ್ಕಳಿರ್ತವೆ, 6 ತಿಂಗಳದು 1 ವರ್ಷದು, ಅವು ಉದಾಹರಣೆಗಳನ್ನು ಕೊಟ್ಟು ಹೇಳಿದಾರಲ್ಲ, ಪ್ರತಿಯೊಂದು ವಚನಗಳಲ್ಲಿ ಉದಾಹರಣೆಗಳಿವೆ. ಈಗ ಚಿಕ್ಕ ಮಕ್ಕಳು ಮನೆಯಲ್ಲಿ ತಾಯಿ ತನ್ನ ಏನೋ ಒಂದು ಕೆಲಸದಲ್ಲಿ ಹೋಗಿರ್ತಾಳೆ, ಆವಾಗ ಆ ಮಕ್ಕಳಿಗೆ ಇನ್ನೂ ನಡೀಲಕ್ಕೆ ಬರ್ತಕ್ಕಂಥದ್ದು ಇರುವುದಿಲ್ಲ, ಹೀಗೆ ಅಡ್ಡಾಡ್ತಾ ಇರ್ತವೆ. ಒಂದು ವೇಳೆ ಆ ಸಮಯದಲ್ಲಿ ಒಂದು ಹಾವು ಬಂದರೂ ಕೂಡ ಆ ಹಾವು ಕೂಡ ಹಿಡಿಯುತ್ತವೆ, ಅವು ಭಯ ಇರುವುದಿಲ್ಲ, ಕಷ್ಟದಪ್ಪ ಹಾಗಂತಂದು. ಅದೇ ರೀತಿ ಒಲೆ, ಬೆಂಕಿ, ಅಡುಗೆ ಮಾಡ್ತಕ್ಕಂಥ ಒಲೆಯಲ್ಲಿ ಬೆಂಕಿಯಲ್ಲಿ ಕೈ ಹಾಕ್ತವೆ, ಏನಾದರೂ ಚೂಪಾದ ವಸ್ತುಗಳಿವೆ ಅದನ್ನು ಹಿಡಿತವೆ. ಇವೆಲ್ಲ ಸಮಯದ ಉದಾಹರಣೆ ಬಸವಣ್ಣವ್ರು ಯಾಕೆ ಕೊಟ್ಟಿದ್ದಾರೆ ಅಂದರೆ, ಆ ಮಗುವಿಗೆ ಸದಾಕಾಲ ತನ್ನ ತಾಯಿ ಏನೇ ಕೆಲಸದ ಮೇಲೆ ಇರಲಿ, ಕ್ಷಣ ಕ್ಷಣಕ್ಕೂ ತನ್ನ ಮಗುವಿನ ಕಡೆ ಅವಳ ತಾಯಿಯ ಧ್ಯಾನ ಹೋಗ್ತಾ ಇರ್ತದೆ. ಆ ಮಗುವಿಗೆ ಬೀಳಲಾರದಂತೆ, ಏಳಲಾರದಂತೆ, ಕೆಟ್ಟ ಕಡೆ ಕೈ ಹಾಕಲಾರದಂತೆ, ಇನ್ನೆಲ್ಲ ಅನಾಹುತಗಳನ್ನು ಮಾಡುವುದರಿಂದ ಯಾವ ರೀತಿ ತಾಯಿ ಇದ್ದಕ್ಕೆ ರಕ್ಷಣೆ ಮಾಡ್ತಾಳಲ್ಲ, ಅದೇ ರೀತಿ ಹೆತ್ತ ತಾಯಿ ಬೆಂಬತ್ತಿ ಹೋಗುವಂತೆ ಎನ್ನೊಡನೆ ಕಾಯ್ದುಕೊಂಡಿಪ್ಪನಯ್ಯ ನಮ್ಮ ಕೂಡಲ ಸಂಗಮ ದೇವ. ಯಾರೂಪ ಈ 33 ಕೋಟಿ ದೈವಗಳು ಇವು ನಮಗೆ ಕಾಯ್ತಾವ, ನಮಗೆ ರಕ್ಷಣೆ ಮಾಡ್ತಾವ? ಹಾಂ, ಇವ್ಯಾವೂ ಇಲ್ಲ. ಬಸವಣ್ಣನವರು ಹೇಳಿದು ದೇಹವೆಂಬ ದೇವಸ್ಥಾನದೊಳಗಿರ್ತಕ್ಕಂಥ ಸೃಷ್ಟಿಕರ್ತನ ಒಂದು ನಿಜವಾಗಿರ್ತಕ್ಕಂತಹ ಜ್ಞಾನದ ಜ್ಯೋತಿಯನ್ನು ನಮಗೆ ವಚನಗಳ ಮೂಲಕ ಕೊಟ್ಟಿದ್ದಾರೆ. ಈ ಪಂಚ ಇಂದ್ರಿಯಗಳ ಮೂಲಕ ಈ ಶರೀರವೆಂಬ ದೇವಸ್ಥಾನಕ್ಕೆ ತೆಗೆದು ಹೋಗುತ್ತದೆ. ತೆಗೆದುಕೊಂಡು ತಿರುಗುವಾತ, ತೋರಿಸುವಾತ, ಕೇಳಿಸುವಾತ, ವಾಸನೆ ಇವೆಲ್ಲವೂ ಕೂಡ ಇಂದ್ರಿಯಗಳನ್ನು ಕಾರ್ಯ ಮಾಡುತ್ತಿವೆ. ಯಾವರಿಂದ ಅಂದರೆ ನಿಮ್ಮ ಯಾವ ಗುಡಿಗುಂಡಾರಗಳು, ನಿಮ್ಮ ಮಾನವ ನಿರ್ಮಿತ ಹಲವು ದೈವಗಳನ್ನು ನಮ್ಮನ್ನು ದಾರಿ ತೋರಿಸ್ತಾ ಇಲ್ಲವೇ ಇಲ್ಲ. ನಮಗೆ ದಾರಿ ತೋರುವಾತ ನಮ್ಮ ಒಳಗೆ ಇದ್ದಾನೆ ಅಂತಕ್ಕಂಥ ಈ ವಚನದ ಭಾವಾರ್ಥ ಇರುತ್ತದೆ. ಏನು? ಹೆತ್ತ ತಾಯಿ ಬೆಂಬತ್ತಿ ಬರುವಂತೆ ಎನ್ನೊಡನೆ ಕಾಯ್ದುಕೊಂಡಿಪ್ಪನಯ್ಯ ನಮ್ಮ ಕೂಡಲ ಸಂಗಮ ದೇವ. ನಮ್ಮ ಒಳಗೆ ಇದ್ದು ನಮ್ಮನ್ನು ದಾರಿ ದೀಪವಾಗಿ ವಿಶ್ವಜ್ಯೋತಿ ಸೃಷ್ಟಿಕರ್ತ ನಿರಾಕಾರ ದೇವ ನಮ್ಮೆಲ್ಲರ ಒಳಗೆ ಇದ್ದಾನೆ. ಈ ತತ್ವವನ್ನು ದಸರಾ ದರ್ಬಾರದಲ್ಲಿ Basava Kalyanದಲ್ಲಿ ಹೇಳಬೇಕಾಗಿತ್ತು. ಆದರೆ ಇಂತಹ ವಿಷಯಗಳನ್ನೆಲ್ಲ ಬಿಟ್ಟು ಏನೆಲ್ಲ ಹೇಳುತ್ತಾ ಹೇಳುತ್ತಾ ವೀರಶೈವ ಲಿಂಗಾಯತ ಎರಡೂ ಒಂದೇ, ಎರಡೂ ಒಂದೇ, ಎರಡೂ ಒಂದೇ ಅಂಥೇಳಿ ಹೀಗೇ ಹೇಳ್ತಾ ಹೋಗ್ತಾ ಇದ್ರಲ್ಲಪ್ಪ. ಹೀಗೆ ಎಷ್ಟು ದಿವಸ ಹೇಳ್ತಾ ಇರ್ತೀರಿ? ಎಲ್ಲ ಜನಗಳು ಅರ್ಥ ಮಾಡಿಕೊಳ್ತಾರೆ. ಇವಾಗಲಾದರೂ ಬಿಟ್ಟು ಬಿಡಿ, ಬಸವಣ್ಣನವರಿಗೆ ಶರಣಾಗಿರಿ, ನಿಮಗೆ ಒಳ್ಳೆಯದಾಗುತ್ತದೆ, ನಮಗೂ ಒಳ್ಳೆಯದಾಗುತ್ತದೆ, ಇಡೀ ಭಾರತ ದೇಶದ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ, ಎಲ್ಲ ರಾಜಕಾರಣಿಗಳಾದವರಿಗೆ, ಎಲ್ಲ ಧರ್ಮದ ಗುರುಗಳಿಗೆ ಇದು ಈ ವಚನದ ವಿಡಿಯೋ ತಲುಪಲಿ ಎಂದು ವಿನಂತಿಸಿಕೊಳ್ತಾ ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಅಣ್ಣ ಬಸವಣ್ಣನವರ ನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.